ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚೇಳೂರು ತಾಲೂಕಿನ ಎಂ ನಲ್ಲಗುಟ್ಲಪಲ್ಲಿ ಕ್ಲಸ್ಟರ್ನಲ್ಲಿ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಮತ್ತು ಶಿಕ್ಷಕರ ದಿನಾಚರಣೆಯನ್ನು ಬಹಳ ಅದ್ಧೂರಿಯಾಗಿ, ಅರ್ಥಪೂರ್ಣವಾಗಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಪ್ರತಿಭಾ ಕಾರಂಜಿ ಪ್ರಯುಕ್ತ ವಿದ್ಯಾರ್ಥಿಗಳು ವಿವಿಧ ಚಟುವಟಿಕೆಗಳಲ್ಲಿ ಭಾಗವಹಿಸಿ ತಮ್ಮ ಪ್ರತಿಭೆಯನ್ನು ಅನಾವರಣ ಮಾಡಿದರು. ವಿಶೇಷವಾಗಿ ಛದ್ಮವೇಷಧಾರಿಗಳು, ಅಭಿನಯ ಗೀತೆ, ದೇಶಭಕ್ತರ ವೇಷಧಾರಿಗಳು, ಆಮೆ ವೇಷ, ಜೈಲು ಕೈದಿ, ಪೊಲೀಸ್ ಸಮವಸ್ತ್ರ ಧರಿಸುವ ವಿದ್ಯಾರ್ಥಿಗಳು ಬಹಳ ಆಕರ್ಷಣೀಯವಾಗಿ ಪ್ರದರ್ಶನ ನೀಡಿದರು. ಪ್ರತಿಭಾ ಕಾರಂಜಿಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಸ್ಥಳೀಯ ಮುಖಂಡರು, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದ ವಿನೋದ್ ರೆಡ್ಡಿರವರು ಬಹುಮಾನಗಳು ನೀಡಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು. ಶ್ರೀಯುತ ವಿನೋದ್ ರೆಡ್ಡಿರವರನ್ನು ಕಾರ್ಯಕ್ರಮದಲ್ಲಿ ಹೃದಯಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಮಧ್ಯಾಹ್ನದ ನಂತರ ಸಮಾರೋಪ ಸಮಾರಂಭದಲ್ಲಿ ಶಾಲಾ ಸಾಕ್ಷರತಾ ಇಲಾಖೆಯ ಅಧಿಕಾರಿಗಳನ್ನು ಮತ್ತು ನಿವೃತ್ತ ಮುಖ್ಯ ಶಿಕ್ಷಕರಾದ IVK Krishnareddy, ECO Manjunath, Anjaneyulu, CRP Manjunath ರವರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ CRP Vijaykumar, RVR Naresh, CRP KN Vijayashekhar, ವಿವಿಧ ಕ್ಲಸ್ಟರ್ನ ಸಿಆರ್ಪಿಗಳು, ನಲ್ಲಗುಟ್ಲಪಲ್ಲಿ GHPS ಮುಖ್ಯ ಶಿಕ್ಷಕ ವೆಂಕಟರೆಡ್ಡಿ, VSN Lakshminarayana, ಇತರ ಶಾಲೆಗಳ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ವಿದ್ಯಾರ್ಥಿಗಳು, ಪೋಷಕರು ಹಾಜರಿದ್ದರು.
ಮೊದಲನೇ ತಮಗೆಲ್ಲ ಕೂಡ ಶಿಕ್ಷಕರ ದಿನಾಚರಣೆ ಶುಭಾಶಯಗಳು. ಈಗಾಗಲೇ ಪ್ರತಿಭಾ ಕಾರಂಜಿಗೆ ತಾಲೂಕು ಶಾಲಾ ಮಟ್ಟದಿಂದ ನೀವೆಲ್ಲ ಕೂಡ ಈಗ ಕ್ಲಸ್ಟರ್ ಮಟ್ಟಕ್ಕೆ ಆಯ್ಕೆಯಾಗಿ ಬಂದಿದ್ದೀರಿ. ಕ್ಲಸ್ಟರ್ ಮಟ್ಟದಲ್ಲಿ ನಿಮ್ಮ ಪ್ರತಿಭೆ ಏನು ಅಂತ ತೋರಿಸೋದಕ್ಕೆ ಎಲ್ಲರೂ ಕೂಡ ಸಿದ್ಧವಾಗಿ ಬಂದಿದ್ದೀರಿ. ಎಲ್ಲಾ ಶಿಕ್ಷಕರು ಕೂಡ ಈಗಾಗಲೇ ಸುಮಾರು ದಿನಗಳಿಂದ ಅವರನ್ನೆಲ್ಲ ಕೂಡ ತಯಾರುಗೊಳಿಸಿದ್ದಾರೆ. ನಮ್ಗೆಲ್ಲ ಕೂಡ ಒಳ್ಳೇದಾಗ್ಲಿ. ನಿಮ್ಮ ಸ್ಪರ್ಧೆ ಸೋಲು ಗೆಲುವು ಸಾಮಾನ್ಯ, ಭಾಗವಹಿಸುವುದು ಮುಖ್ಯ. ಯಾವುದೇ ಒಂದು ಕಾರ್ಯಕ್ರಮ ಆಗ್ಲಿ ಸೋಲು ಗೆಲುವು ಇದ್ದೇ ಇರುತ್ತೆ. ಯಾಕಂದ್ರೆ ಎಲ್ಲರೂ ಕೂಡ ಗೆಲ್ಲಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ಸೋಲು ಗೆಲುವು ಸಾಮಾನ್ಯ ಇರುತ್ತೆ. ಪ್ರತಿ ಇದರಲ್ಲೂ ಕೂಡ ನೀವು ಸ್ಪರ್ಧೆಯನ್ನು ಎದುರಿಸೋದಕ್ಕೆ ಸದಾ ರೆಡಿಯಾಗಿರ್ಬೇಕು. ಹಾಗಾಗಿ ಘನ ಸರ್ಕಾರ 22 ವರ್ಷಗಳಿಂದ ಪ್ರತಿಭಾ ಕಾರಂಜಿ ಸ್ಪರ್ಧೆಗಳನ್ನ ನಿರಂತರವಾಗಿ ನಡ್ಸ್ಕೊಂಡ್ ಬರ್ತಾ ಇದೆ. ಇಂಥ ಒಂದು ಪ್ರತಿಭಾ ಕಾರಂಜಿ ಸ್ಪರ್ಧೆಗಳಲ್ಲಿ ಆ ಮಕ್ಕಳಲ್ಲಿರುವಂತಹ ಒಂದು ಪ್ರತಿಭೆಯನ್ನ ತಾವೆಲ್ಲರೂ ಕೂಡ ಏನ್ ಇವತ್ತು ತೀರ್ಪುಗಾರರಾಗಿ ಭಾಗವಹಿಸಿದ್ದೀರಿ, ತಾವೆಲ್ಲ ಕೂಡ ನಿಷ್ಪಕ್ಷಪಾತವಾಗಿ ಪಾರದರ್ಶಕವಾಗಿ ಆ ಮಕ್ಕಳಲ್ಲಿರುವಂತಹ ಒಂದು ಪ್ರತಿಭೆಯನ್ನ ನೀವು ಕಂಡುಹಿಡಿಬೇಕಾಗುತ್ತೆ. ಯಾವುದೋ ಒಂದು ಆಮಿಷಕ್ಕೋ ಇಲ್ಲ ಯಾವುದೋ ನಮ್ಮ ಶಾಲೆ ಮಗು ಅಂತ ನಾವೆಲ್ಲ ಕಂಡುಹಿಡಿದ್ರೆ ಆ ಬಾಲ್ಯದಲ್ಲಿರುವಂತಹ ಒಂದು ಪ್ರತಿಭೆಯನ್ನ ನಾವು ಕಿವಿಟ್ಟದಂಗಾಗುತ್ತೆ. ಯಾಕಂದ್ರೆ ಇವತ್ತು ನೀವು ಏನು ತೀರ್ಮಾನ ತಗೊಂತೀರಿ, ತೀರ್ಪುಗಾರರಾಗಿ ತೀರ್ಪು ಕೊಡ್ತೀರಿ, ಅಂತ ಒಂದು ಪ್ರತಿಭೆಗಳು ತಾಲೂಕು ಮಟ್ಟದಲ್ಲಿ ಪೈಪೋಟಿಯನ್ನ ನೀಡಬೇಕಾಗುತ್ತೆ. ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟಕ್ಕೆ ಹೋಗ್ಬೇಕಾಗುತ್ತೆ, ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ ಹೋಗ್ಬೇಕಾಗುತ್ತೆ, ರಾಜ್ಯ ಮಟ್ಟದಿಂದ ರಾಷ್ಟ್ರ ಮಟ್ಟಕ್ಕೆ ಹೋಗ್ಬೇಕಾಗುತ್ತೆ.
ತಮಗೆಲ್ಲವೂ ಗೊತ್ತಿದೆ, ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ಏನೂ ಅಲ್ಲ. ಯಾಕಂತ ಹೇಳಿದ್ರೆ 2002 ಮತ್ತು 3ನೇ ಸಾಲಿನಲ್ಲಿ ಅಂದಿನ ಆಯುಕ್ತರಾಗಿರ್ತಕ್ಕಂಥ ಶ್ರೀಯುತ ವಿಜಯ ಭಾಸ್ಕರ್ ಸರ್ ಅವರ ಒಂದು ನೇತೃತ್ವದಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಒಂದು ಅಭೂತಪೂರ್ವವಾಗಿರ್ತಕ್ಕಂತಹ ಒಂದು ಇತಿಹಾಸವನ್ನು ಕೊಂಡುಕೊಂಡಿರ್ತಕ್ಕಂಥದ್ದು ನಮ್ಮ ಕರ್ನಾಟಕ ಸರ್ಕಾರ. ಶಿಕ್ಷಣ ಇಲಾಖೆಯಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಛಾಪನ್ನು ಮೂಡಿಸತಕ್ಕಂಥ ಒಂದು ದಿಸೆಯಲ್ಲಿ, ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಹೊರಹೊಮ್ಮಿಸ್ತಕ್ಕಂಥ ದಿಸೆಯಲ್ಲಿ, ಅದನ್ನ ಐಡೆಂಟಿಫಿಕೇಶನ್ ಮಾಡ್ತಕ್ಕಂಥ ದಿಸೆಯಲ್ಲಿ ನಮ್ಮ ಇಲಾಖೆ ಒಂದು ಹೆಜ್ಜೆ ಮುಂದೆ ಹೋಗಿ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಅನುಷ್ಠಾನಕ್ಕೆ ತಂತು. ಅದರ ಹೆಸರೇ ಪ್ರತಿಭಾ ಕಾರಂಜಿ ಅಂತಕ್ಕಂಥ ಕಾರ್ಯಕ್ರಮ. ವೃತ್ತಿ ಬಂದವರೇ, ಪ್ರತಿಯೊಂದು ಮಗುವಿನಲ್ಲೂ ಕೂಡ ಒಂದು ಸುಪ್ತವಾಗಿರ್ತಕ್ಕಂಥ ಪ್ರತಿಭೆ ಅಂತಕ್ಕಂಥದ್ದು ಇದ್ದೇ ಇರತ್ತಂಥದ್ದು ನಿಮಗೂ ನಮಗೆಲ್ಲರಿಗೂ ತಿಳಿದಿರ್ತಕ್ಕಂಥ ವಿಚಾರ. ತಾವೆಲ್ಲ ಕೂಡ ಇವತ್ತು ತೀರ್ಪುಗಾರರಾಗೆಲ್ಲ ಕೂಡ ತಾವು ಜಡ್ಜ್ಮೆಂಟ್ ಅನ್ನ ಮಾಡಿದ್ದೀರಿ. ಅದು ಜಡ್ಜ್ಮೆಂಟ್ ಮಾಡಿರ್ತಕ್ಕಂಥದ್ದು ನಿಮ್ಮ ಆತ್ಮಸಾಕ್ಷಿ ಆಗಿರ್ತಕ್ಕಂಥ ದಿಸೆಯಲ್ಲಿ ಜಡ್ಜ್ಮೆಂಟ್ ಅನ್ನ ಕೊಟ್ಟಿದ್ದೀರ ಅಂತ ನಾನು ಭಾವಿಸ್ತೀನಿ. ಕಾರಣ ಇಷ್ಟೇ, ಬೆಳೆಯುವ ಪೈರು ಮೊಳಕೆಯಲ್ಲನ್ನೋ ಹಾಗೆ ಆ ಪ್ರತಿಭೆಯನ್ನ ಗುರುಸ್ತಕ್ಕಂಥ ಒಂದು ದಿಸೆಯಲ್ಲಿ ಅವುದನ್ನ ಚಿವುಟಿ ಹಾಕದೆ ಅದನ್ನ ಬೆಳೆಸ್ತಕ್ಕಂತಹ, ಅದನ್ನ ಗುರುಸ್ತಕ್ಕಂತಹ, ಅದನ್ನ ಉನ್ನತ ಸ್ಥಾನಕ್ಕೆ ಕೊಂಡೊಯ್ತಕ್ಕಂಥ ಕೆಲಸ ಮಾಡಬೇಕಾಗಿರ್ತಕ್ಕಂಥವ್ರು ನಾವು ಶಿಕ್ಷಕರು. ಆ ದಿಸೆಯಲ್ಲಿ ತಾವು ಜಡ್ಜ್ಮೆಂಟ್ ಕೊಟ್ಟಿದ್ದೀರಿ. ಈಗಾಗಲೇ ಜಡ್ಜ್ಮೆಂಟ್ ಪಟ್ಟಿ ಎಲ್ಲ ರೆಡಿ ಆಗಿದೆ. ಇನ್ನು ಬಹುಮಾನ ವಿತರಣೆಗಾಗಿ ಮಕ್ಕಳೆಲ್ಲ ಹಾತೊರೀತಾ ಇದ್ದಾರೆ. ಒಂದು ಕಡೆ ಹೇಳ್ತಾರೆ ಏನು ಅಂತ ಹೇಳಿದ್ರೆ, ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಒಂದ್ ಕಡೆ ಹೇಳ್ತಾರೆ ಏನು ಅಂತ ಹೇಳಿದ್ರೆ, ಪ್ರತಿಯೊಂದು ಮಗುವು ಕೂಡ ಹುಟ್ಟುತ್ತಲೇ ವಿಶ್ವಮಾನವ, ಬೆಳೆಯುತ್ತಾ ನಾವು ಅದರನ್ನ ಅಲ್ಪಮಾನವನಂತೆ ಮಾಡುತ್ತೇವೆ, ಮತ್ತೆ ವಿಶ್ವಮಾನವನನ್ನಾಗಿ ಮಾಡುವುದೇ ವಿದ್ಯೆಯ ಕರ್ತವ್ಯವಾಗಬೇಕು ಅಂತಕ್ಕಂಥ ಮಾತನ್ನ ರಾಷ್ಟ್ರಕವಿ ಕುವೆಂಪು ಅವರು ತಮ್ಮ ಸಂದೇಶದಲ್ಲಿ ತಿಳಿಸ್ತಾರೆ. ಇದು ಒಬ್ಬ ಕವಿಯಾಗಿ ಕೊಟ್ಟಿರ್ತಕ್ಕಂಥ ಒಂದು ಸಂಕಲ್ಪ ಸಂದೇಶ ಇದು. ಆದರೆ ಗುರುತರವಾಗಿರ್ತಕ್ಕಂಥ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ಗುರುಗಳಾಗಿರ್ತಕ್ಕಂಥ ನಾವು ಆ ಮಗುವಿನಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಗುರುತಿಸ್ತಕ್ಕಂಥ ಕೆಲಸ ಆಗಬೇಕು. ಒಂದ್ ಕಡೆ ಇನ್ನೂ ಒಂದನ್ನು ಗಮನಿಸ್ತೀವಿ, ಏನಂತ ಹೇಳಿದ್ರೆ, ನಾವೆಲ್ಲ ಕೂಡ ಪಠ್ಯ ಪುಸ್ತಕಕ್ಕೆ ಸೀಮಿತವಾಗಿರ್ತಕ್ಕಂತಹ ಕಂಟೆಂಟ್ ಅನ್ನ ಪಠ್ಯ ವಸ್ತು ಮತ್ತು ಪಠ್ಯಕ್ರಮವನ್ನ ಅನುಸರಿಸಿ ನಾವು ಬೋಧನೆ ಮಾಡ್ತೀವಿ. ಪಠ್ಯದಲ್ಲಿರ್ತಕ್ಕಂಥ ವಿಚಾರಗಳನ್ನೇ ನಾವು ಹೆಚ್ಚಿಗೆ ಫೋಕಸ್ ಮಾಡಕ್ಕೆ ಹೋಗ್ತೀವಿ. ಪಠ್ಯೇತರ ವಿಷಯಗಳಲ್ಲೂ ಕೂಡ ತಮ್ಮದೇ ಆಗಿರ್ತಕ್ಕಂತಹ ಒಂದು ಪ್ರತಿಭೆ ಇರ್ತಕ್ಕಂಥದ್ದನ್ನ ಗುರುತಿಸಬೇಕು ಅಂತಕ್ಕಂಥದ್ದು ಈ ಒಂದು ಕಾರ್ಯಕ್ರಮದ ಬಹಳ ಪ್ರಮುಖವಾಗಿರ್ತಕ್ಕಂತಹ ಉದ್ದೇಶ. ಈಗ VSN sir ಅವರು ಒಂದು ಹಾಡನ್ನ ಹೇಳಿದ್ರು, ಒಳ್ಳೆ ಗಾಯನ, ಒಳ್ಳೆ ಶಿಕ್ಷಕರಲ್ಲೂ ಇದೆ. ಆ ಶಿಕ್ಷಕರು ಆ ಮಕ್ಕಳಿಗೆ ಬೋಧನೆ ಮಾಡುವ ಮುಖಾಂತರ ಮಾರ್ಗದರ್ಶನ ಮಾಡ್ತಕ್ಕಂಥದ್ದು ಬೇಕು. ಅದಕ್ಕೆ ಹೇಳ್ತಾರೆ, developed by education, plants are developed by cultivates ಅಂತಕ್ಕಂಥ ಮಾತನ್ನ ಹೇಳ್ತಾರೆ.